Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿವತ್ತು ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದೆ, ಆದರೆ ಇವತ್ತು ಪೂಜೆ ಎಲ್ಲ ಏನೂ ಮಾಡ್ತಾ ಇಲ್ಲ. ಹಾಗಾಗಿ ಬೇರೆ ಏನೂ ಕೆಲಸಗಳಿರಲಿಲ್ಲ. ಮಾಮೂಲಿಯಾಗಿ ಮನೆ ಕೆಲಸ ಅಷ್ಟೇನೆ. ಬೆಳಗ್ಗೆ ಎದ್ಮೇಲೆ ಕಸ ಗುಡಿಸೋದು, ಮನೆ ಒರೆಸೋದು, ರಂಗೋಲಿ ಹಾಕೋದು ಇದೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಕೆಲಸನೂ ಮುಗಿಸ್ಕೊಂಡು ನಾನು ಕೂಡ ಸ್ನಾನ ಮಾಡಿ ರೆಡಿಯಾಗಿ ಬಂದೆ. ಇವಾಗ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ತಿಂಡಿಗೆ ಇವತ್ತು ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಎಲ್ಲ ತರಕಾರಿಗಳನ್ನೂ ಎತ್ತಿಟ್ಕೊತಾ ಇದ್ದೀನಿ. ಇದಕ್ಕೂ ಮುಂಚೆ ಒಂದು ವಿಚಾರ ಹೇಳಬೇಕು, ಖುಷಿಯಾಗಿರೋ ವಿಚಾರನೇ. ನನ್ನ ಚಾನಲ್ಗೆ 1K ಸಬ್ ಆಗಿದೆ. ನನಗೆ ಸಿಕ್ಕಾಪಟ್ಟೆ ಖುಷಿನೇ ಆಯಿತು. ಎಷ್ಟು ಬೇಗ ಆಗಿದೆ ಅಲ್ಲ. ಒಂದು ಇನ್ನೂ 4 ತಿಂಗಳು ಅಷ್ಟೇ ಅಂತ ಅನಿಸುತ್ತೆ ನನ್ನ ಚಾನಲ್ ಸ್ಟಾರ್ಟಾಗಿ. ಅಷ್ಟು ಬೇಗ ನನಗೆ 1K ಸಬ್ ಆಯಿತು. ಸಿಕ್ಕಾಪಟ್ಟೆ ಖುಷಿನೂ ಆಗ್ತಾಯಿದೆ ನನಗೆ ಇಷ್ಟು ಬೇಗ 1K ಸಬ್ ಆಗಿದ್ದಕ್ಕೆ. Thank you so much ಎಲ್ಲರಿಗೂ. ಯಾರೆಲ್ಲ ನನಗೆ ಇಲ್ಲಿ ತನಕ ಸಪೋರ್ಟ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ, ಲೈಕು ಕಮೆಂಟ್ಸು ಎಲ್ಲ ಮಾಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ thank you so much. ಹೊಸ್ದಾಗಿ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಫಸ್ಟಿಂದ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಎಲ್ಲರಿಗೂ thank you so much. ಇದೇ ಥರ ನಿಮ್ಮ ಸಪೋರ್ಟು ನನ್ನ ಎಲ್ಲಿ ತನಕ ಅಂದರೆ ನಂದು ಗೊತ್ತಿಲ್ಲ, ನನ್ನ ಚಾನಲ್ ಇರೋ ತನಕ ಅಂತನಾದರೂ ಹೇಳ್ಬೋದು ನಾನು. ಅಲ್ಲಿ ತನಕನೂ ನನಗೆ ಸಪೋರ್ಟ್ ಮಾಡಿ ಆಯಿತಾ. ನನಗೆ ತುಂಬಾ ಖುಷಿನೂ ಆಗ್ತಾಯಿದೆ. ಹಾಗಂತ ಜಾಸ್ತಿ ಸೆಲೆಬ್ರೇಷನ್ ಕೂಡ ನಾನು ಏನೂ ಮಾಡೋಕ್ಕೆ ಹೋಗ್ತಾ ಇಲ್ಲ. ಗೊತ್ತಿಲ್ಲ ಯಾಕೋ ಬೇಡ ಅಂತ ಅನ್ನಿಸ್ತು. ಇನ್ನೂ 1K ಸಬ್ ಅಷ್ಟೇ ಆಗಿದೆ ಅಲ್ಲ, ಇನ್ನೂ ಆಗಬೇಕಾಗಿರೋದು ತುಂಬಾ ಇದೆ. ಅದೆಲ್ಲನೂ ಆಗೋಕ್ಕೂ ಮುಂಚೆನೇ ಇದೆಲ್ಲ ಸೆಲೆಬ್ರೇಷನ್ಗಳು ಮಾಡಿಕೊಂಡು ಅದೊಂಥರ ಏನೋ ಭಯ ಆಗ್ತಿದೆ ನನಗೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಚಾನಲ್ಗೆ ಆಮೇಲೆ ಒಂದು ತಡ್ಕೊಳಕ್ಕಾಗಲ್ಲ ನನಗೆ. ಹಾಗಾಗಿ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ನಾನು ಏನೂ ಸೆಲೆಬ್ರೇಷನ್ ಮಾಡ್ತಾಯಿಲ್ಲ. ಆದರೆ ಈ ಖುಷಿನ ನಾನು ಮುಖ್ಯವಾಗಿ ಯಾರ ಹತ್ರ ಹೇಳಬೇಕೋ ಅವ್ರ ಹತ್ರ ಮಾತ್ರ ಹೋಗಿ ಹೇಳ್ಕೊಳೋಣ ಅಂತ ಅಂದ್ಕೊಂಡೆ. ಇದಿನ್ನೂ ಬುಧವಾರದ ವಿಡಿಯೋ, ಬೆಳಗ್ಗೆ ಅಷ್ಟೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಬೆಳಗ್ಗೆ ಮಾಮೂಲಿಯ ಕೆಲಸ ಮುಗಿಸ್ಕೊಂಡ್ಮೇಲೆ ತಿಂಡಿ ಮಾಡೋದಕ್ಕೆ ಬಂದಲ್ವ ಫ್ರೈಡ್ ರೈಸ್ಗೆ ಅಂದ್ಬಿಟ್ಟು ಇಷ್ಟೆಲ್ಲ ತರಕಾರಿಗಳನ್ನ ಹೆಚ್ಚಿ ರೆಡಿ ಮಾಡ್ಕೊತಾ ಇದ್ದೀನಿ. ಮಾಮೂಲಿಯಾಗಿ ಕ್ಯಾರೆಟು, ಕ್ಯಾಪ್ಸಿಕಮ್ಮು ಮತ್ತು ಇದಿತ್ತು ಏನು ಎಲೆಕೋಸಿತ್ತು, ಅದು ಕೂಡ ಹಾಕ್ಕೊಂಡಿದ್ದೀನಿ. ಎಲೆಕೋಸು ಹಾಕಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಅದು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ತರಕಾರಿನೂ ಕಟ್ ಮಾಡಿ ರೆಡಿ ಮಾಡ್ಕೊತೀನಿ. ಎಲ್ಲನೂ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಉದ್ದುದ್ದುಗೆ ಆ ಥರ ಕಟ್ ಮಾಡ್ಕೊಬೇಕು.
ಈರುಳ್ಳಿ ಕಟ್ ಮಾಡೋವಾಗ ನನಗೆ ಕಣ್ಣು ಉರಿತಾ ಇದೆ, ಹಾಗಾಗಿ ಮುಖ ಹಂಗೆ ಮಾಡ್ಕೊತಾ ಇದ್ದೀನಿ ನಾನು. ಇನ್ನು ಎಲ್ಲ ತರಕಾರಿಗಳನ್ನೂ ರೆಡಿ ಮಾಡ್ಕೊಂಡು, ಇವತ್ತು ಬೀನ್ಸ್ ಇರಲಿಲ್ಲ, ಬೀನ್ಸು ಮತ್ತು ಸ್ಪ್ರಿಂಗ್ ಆನಿಯನು ಅದೆಲ್ಲ ಏನೂ ಇರಲಿಲ್ಲ. ಜೊತೇಲಿ ನಾನು ಯಾವುದೇ ಥರ ಸಾಸ್ಗಳ ಕಡೆ ಕೂಡ ಯೂಸ್ ಮಾಡ್ತಾ ಇಲ್ಲ ಇದಕ್ಕೆ, ನಾನು ಹಾಗೆ ಮಾಡ್ತಾ ಇರೋದು ಫ್ರೈಡ್ ರೈಸ್ನ. ತುಂಬಾ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬೋದು. ಸಾಸ್ಗಳನ್ನೆಲ್ಲ ನಾವು ಜಾಸ್ತಿ ಯೂಸ್ ಮಾಡಬಾರ್ದು, ಹಂಗಾಗಿ ನಾನು ಅವನ್ನೆಲ್ಲ ತಂದು ಇಟ್ಕೊಳಲ್ಲ. ಮನೇಲಿ ಏನಿತ್ತೋ ಅದರಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ಅದಕ್ಕಂತ ನಾನು ಇಷ್ಟು ತರಕಾರಿನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸಾಸ್ ಬದಲಾಗಿ ನಾನು ನಿಂಬೆ ಹುಳಿನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಾದಮೇಲೆ ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊತಾ ಇದ್ದೀನಿ. ಅನ್ನ ಕೂಡ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಫಸ್ಟೇನೆ, ಆರ್ಲಿ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ಇಟ್ಟಿರೋದು. ಇನ್ನು ಬಾಣಲಿ ಇಟ್ಕೊಂಡು ಬಾಣಲಿಗೆ ನಾನೊಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಏನು ಜಾಸ್ತಿ ಬೇಕಾಗಲ್ಲ ಇದಕ್ಕೆ, ಒಂದು 3 ಸ್ಪೂನ್ ಆದರೆ ಸಾಕಾಗತ್ತೆ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಗೋಡಂಬಿ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ತಿನ್ನೋವಾಗ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ಕೊತಾ ಇದ್ದೀನಿ. ಜೊತೇಲಿ ಈರುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಯಾವುದು ಕೂಡ ಜಾಸ್ತಿ ಬೇಯಬಾರ್ದು, ಎಲ್ಲನೂ ಒಂದು ಅರ್ಧ ಭಾಗದಷ್ಟೇ ಬೇಯಬೇಕು. ಹಂಗಾಗಿ ಎಲ್ಲ ಬೇಗ ಬೇಗನೆ ಹಾಕ್ಕೊತಾ ಇರೋದು. ಈಗ ಕ್ಯಾಪ್ಸಿಕಮ್ ಅಲ್ಲ ಸಾರಿ, ಕ್ಯಾಬೇಜು ಮತ್ತು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಆಗಿ ಆದಮೇಲೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿನೂ ಮತ್ತು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇರೋದು. ಇನ್ನು ಅದು ಬಿಟ್ಟು ಇದಕ್ಕೆ ಬೇರೆ ಯಾವುದೇ ಥರ ಪುಡಿಗಳನ್ನು ನಾನು ಯೂಸ್ ಮಾಡ್ತಾಯಿಲ್ಲ, ಯಾವುದೇ ಥರ ಸಾಸ್ಗಳನ್ನು ನಾನು ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸ್ಕೊಂಡ್ರೆ ಬೇಗ ಬೇಯುತ್ತೆ ಅಂತ ಅಂದ್ಬಿಟ್ಟು ಮುಚ್ಚಿಟ್ಟು ಮುಚ್ಚಿಟ್ಟು ಬೇಯಿಸ್ಕೊತಿದ್ದೀನಿ. ಯಾಕಂದರೆ ಕ್ಯಾರೆಟು ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ಲ, ಅದು ಬೇಗ ಬೇಯಲ್ಲ. ಕ್ಯಾಬೇಜ್ ಬೇಕಾದರೆ ಬೆಂದ್ಬಿಡುತ್ತೆ, ಆದರೆ ಕ್ಯಾರೆಟ್ ಬೇಯಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ನಾನು ಕ್ಯಾಪ್ಸಿಕಮ್ನ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ಯಾಕಂದರೆ ತುಂಬ ಫ್ರೈ ಆಗಬಾರ್ದು, ಅದು ತಿನ್ನೋವಾಗ ಕ್ರಂಚಿಯಾಗಿ ಸಿಗ್ತಾ ಇದ್ದರೆ ಬಾಯಿಗೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಔಟ್ಸೈಡಲ್ಲೆಲ್ಲ ನಾವು ಫ್ರೈಡ್ ರೈಸ್ ತಿಂದಾಗ ಅವ್ರು ಹಂಗೆ ಮಾಡಿಕೊಡ್ತಾರೆ ಅಲ್ವಾ, ಎಲ್ಲನೂ ಹಸಿ ಹಸಿಯಾಗೇ ಇರುತ್ತೆ. ಹಂಗಂತ ತೀರಾ ಹಸಿಯಾಗಿ ತಿಂದರೂ ಕೂಡ ಹೊಟ್ಟೆ ನೋವು ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊತಾ ಇರೋದು ಅಷ್ಟೇನೆ. ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಮಾಡಿಟ್ಕೊಂಡಿರೋ ಅನ್ನನ ಹಾಕ್ಕೊಂಡು ಏನು ಉದ್ರುದ್ರಾಗಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ನಿಂಬೆ ಹುಳಿನ ಹಾಕ್ಕೊತಾ ಇದ್ದೀನಿ. ಸಾಸ್ ಬದಲಾಗಿ ನಿಂಬೆ ಹುಳಿ ಹಾಕ್ಕೊತಾ ಇರೋದು. ನಿಜವಾಗ್ಲೂ ಟೇಸ್ಟು ಸಖತ್ತಾಗಿರುತ್ತೆ ಗೊತ್ತಾ. ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಸಾಸ್ಗಳನ್ನ ಆದಷ್ಟು ಯೂಸ್ ಮಾಡೋದನ್ನು ಕಮ್ಮಿ ಮಾಡಿ. ಮಕ್ಕಳಿಗೆಲ್ಲ ಕೊಡೋವಾಗ ಸಾಸ್ಗಳು ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಹಂಗಾಗಿ ನಾನು ಯಾವುದೇ ಥರ ಸಾಸ್ಗಳನ್ನ ಯೂಸ್ ಮಾಡಲ್ಲ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಫ್ರೈಡ್ ರೈಸ್ ರೆಡಿನೇ ಆಗಿಬಿಡುತ್ತೆ. ಇನ್ನು ಫ್ರೈಡ್ ರೈಸು ತಟ್ಟೆಗೆ ಹಾಕ್ಕೊಂಡಿದ್ದು ಆಯಿತು, ತಿಂಡಿ ಮಾಡಿದ್ದು ಆಯಿತು. ಇನ್ನಿದು ಇವತ್ತು ವ್ಲಾಗ್ನ ನಾನು ಇಷ್ಟೇ ಮಾಡಿದ್ದು, ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇನ್ನಿದು ನಾನು ಗುರುವಾರ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎಚ್ಚರ ಆಗಿಬಿಡ್ತು ನನಗೆ, 5:45ಗೆಲ್ಲ ಎದ್ಬಿಟ್ಟೆ.
ಎದ್ಬಿಟ್ಟು ಆಚೆ ಹೋಗಿ ನೋಡಿದ್ರೆ ಬೆಳಕೇನೋ ಆಗಿತ್ತು, ಸ್ವಲ್ಪ ಥಂಡಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸರಿ ಅಂತ ಅಂದ್ಬಿಟ್ಟು ಎದ್ದಿದ್ದೀನಲ್ವ, ಇನ್ನು ಕೆಲಸಗಳನ್ನ ಮುಗಿಸ್ಕೊಂಬಿಡೋಣ ಬೇಗ ಬೇಗ ಅಂತ. ನಾನು ಆಗಲೇ ಹೇಳ್ದೆ ಅಲ್ವಾ, ಮುಖ್ಯವಾಗಿ ಒಬ್ರ ಹತ್ರ ಹೋಗಿ ನಾನು ಇದನ್ನು ಹೇಳ್ಕೊಬೇಕು ನನ್ನ ಖುಷಿನ ಅಂತ. ಅದೇ ರಾಯರ ಮಠಕ್ಕೆ ಹೋಗೋದು. ರಾಯರ ಆಶೀರ್ವಾದ ತಗೊಂಡೇ ನಾನು ಚಾನಲ್ನ ಸ್ಟಾರ್ಟ್ ಮಾಡಿದ್ದಿದ್ದು. ಈಗ 1K ಸಬ್ ಆದಮೇಲೆ ನಾನು ಹೋಗಿ ರಾಯರಿಗೆ ಫಸ್ಟ್ ಹೇಳಬೇಕು ಅಲ್ವಾ, ಹಾಗಾಗಿ ಇವತ್ತು ರಾಯರ ಮಠಕ್ಕೆ ಹೆಂಗಿದ್ರು ಗುರುವಾರನೇ ಆಗಿರೋದ್ರಿಂದ ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸರಿ ಅಂತ ಅಂದ್ಬಿಟ್ಟು ಎದ್ದಿದ್ದೀನಲ್ವ ಬೆಳಗ್ಗೆನೇ, ಇನ್ನು ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಮನೆ ಒಳಗಡೆ ಎಲ್ಲನೂ ಕಸ ಗುಡಿಸ್ಕೊಂಡು, ಬೆಡ್ ಸ್ಪ್ರೆಡಲ್ಲೆಲ್ಲ ಧೂಳು ತೆಗೆದು, ಆಚೆ ಎಲ್ಲ ಕಸ ಗುಡಿಸ್ಕೊಂಡು ಇದೆಲ್ಲನೂ ಮಾಡಿಕೊಂಡೆ. ಇನ್ನು ಆಚೆ ಗಿಡಗಳಿಗೆಲ್ಲ ನೀರು ಹಾಕಿ, ಆಚೆ ಎಲ್ಲನೂ ತೊಳೆದ್ಬಿಟ್ಟು ಒರೆಸಿ ರಂಗೋಲಿ ಎಲ್ಲ ಬಿಡಿಸಿ ಎಲ್ಲನೂ ಮಾಡಿದ್ದೀನಿ. ಏನೋ ಒಂಥರ ಖುಷಿ ಆಗ್ತಾಯಿದೆ. ಒಂದು ಕಡೆ ಖುಷಿನೂ ಆಗ್ತಿದೆ, ಒಂದು ಕಡೆ ಸ್ವಲ್ಪ ಭಯನೂ ಆಗ್ತಾಯಿದೆ, ಗೊತ್ತಿಲ್ಲ ಯಾಕೆ ಅಂತ. ಏನೋ ಒಂಥರ ಮನಸ್ಸಲ್ಲಿ ಒಂಥರ ಭಯ ಭಯ ಅಂತ ಅನ್ನಿಸ್ತಾ ಇದೆ. 1K ಸಬ್ಬೇನೋ ಆಗಿಬಿಡ್ತು, ಆದರೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಲ್ಲ, ಅದನ್ನು ಹೆಂಗೆ ಮಾಡೋದಪ್ಪ, ಹೆಂಗಾಗುತ್ತೋ ಏನೋ ಏನೋ ಒಂಥರ ಭಯ ಆಗ್ತಾಯಿದೆ. ಚಾನಲ್ಗೇನು ಪ್ರಾಬ್ಲಮ್ ಆಗದೆ ಇದ್ದರೆ ಸಾಕು ಅನ್ನೋ ಥರ ಭಯ ಆಗ್ತಾಯಿದೆ. ಗೊತ್ತಿಲ್ಲ ಯಾಕೆ ಅಂತ ನನಗೆ ಆ ಫೀಲಿಂಗು. ಒಟ್ನಲ್ಲಿ ಏನೋ ಒಂಥರ ಅನ್ನಿಸ್ತಾ ಇದೆ. ಇನ್ನು ಮನೆ ಒಳಗೆ ಕಸ ಗುಡಿಸಿ ಆಚೆ ಕೂಡ ಕಸ ಎಲ್ಲ ಗುಡಿಸ್ಕೊಂಡೆ. ಆಚೆ ಎಲ್ಲ ಕಸ ಗುಡಿಸ್ಬಿಟ್ಟು ಬರೀ ನೀರು ಹಾಕಿ, ಹಂಗೆ ಕಸ ಗುಡಿಸ್ಬಿಟ್ಟು ನೀರು ಹಾಕಿದ್ರೆ ಜಾಸ್ತಿ ನೀರು ಖರ್ಚಾಗಲ್ಲ. ಹಂಗಾಗಿ ಕಸ ಎಲ್ಲ ಗುಡಿಸ್ಕೊಂಡು ಫಸ್ಟು ಧೂಳೆಲ್ಲ ನೀಟಾಗಿ ಗುಡಿಸಿ ಎತ್ಬಿಟ್ರೆ ಒಂದು ಬಕೆಟ್ ನೀರಲ್ಲೇನೆ ಕೆಲಸ ಮುಗ್ದೋಗ್ಬಿಡುತ್ತೆ. ಇಲ್ಲ ಅಂತಂದರೆ ಜಾಸ್ತಿ ನೀರು ಖರ್ಚಾಗುತ್ತೆ. ಕಸ ಏನು ಗುಡಿಸ್ದಿರ ನಾವು ನೀರು ಹಾಕ್ತೀವಿ ಅಂದರೆ ಜಾಸ್ತಿ ನೀರು ಖರ್ಚು ಮಾಡಬೇಕಾಗತ್ತೆ. ಹಂಗಾಗಿ ಫಸ್ಟು ಕಸ ಗುಡಿಸ್ಕೊಂಬಿಟ್ಟೆ. ಆಮೇಲೆ ಗಿಡಗಳಿಗೆಲ್ಲನೂ ನೀರು ಹಾಕಿದೆ. ನಮ್ಮ ಬಾಗ್ಲತ್ರ ಇರೋ ಗಿಡ ಚೆನ್ನಾಗಿ ಬರ್ತಾ ಇದೆ. ಅದು ನಾವು ಯಾವ ಕಡೆ ತಿರುಗಿಸಿದ್ರೆ ತಿರ್ಗಾ ಆ ಕಡೆಗೆ ಅದು ಎಲೆಗಳು ತಿರ್ಕೊಂಬಿಟ್ಟಿರುತ್ತೆ. ಹಾಗಾಗಿ ಅವಾಗವಾಗ ತಿರುಗಿಸ್ತಾ ಇರ್ತೀನಿ. ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದಷ್ಟು ಗಿಡಗಳು ತರಬೇಕು, ಆದರೆ ಆಗ್ತಾಯಿಲ್ಲ. ನಮ್ಮಮ್ಮ ಬೈತಾರೆ, ನೀನು ಸರಿಯಾಗಿ ನೋಡ್ಕೊಳಲ್ಲ ಅವನ್ನ, ಮತ್ತು ಯಾಕೆ ಸುಮ್ಮನೆ ದುಡ್ಡು ಖರ್ಚು ಮಾಡಿ ಗಿಡಗಳನ್ನ ತೊಗೊಂಬರ್ತೀಯ ಅಂತ. ಆದರೆ ನನಗೇನೋ ಇಷ್ಟನೇ, ಸದ್ಯಕ್ಕೆ ಇರೋ ಅಷ್ಟು ಗಿಡಗಳನ್ನ ನೋಡ್ಕೊ ಸಾಕು ಅಂತಾರೆ. ಮನೆ ಮೇಲೆ ಕೂಡ ಒಂದಷ್ಟು ಇದಾವೆಲ್ಲ, ಇನ್ನೂ ಸ್ವಲ್ಪ ಹೂವಿನ ಗಿಡ ಎಲ್ಲ ತರಬೇಕು. ಹೋಗೋಕ್ಕಾಗ್ತಾಯಿಲ್ಲ, ತರೋಕ್ಕೂ ಆಗ್ತಾಯಿಲ್ಲ. ಇನ್ನು ಎಲ್ಲ ನೀರು ಹಾಕಿ ತೊಳ್ಕೊಂಡಾದಮೇಲೆ ಈ ಥರ ಮಾಪಲ್ಲೆಲ್ಲ ಒರೆಸ್ಬಿಟ್ಟು ಮಾಮೂಲಿಯಾಗಿ ಹೊಸಲನ್ನೆಲ್ಲನೂ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರಂಗೋಲಿ ಕೂಡ ಬಿಡಿಸ್ಕೊಂಡೆ.
ಇನ್ನು ಇವತ್ತಿನ ರಂಗೋಲಿ ಇದು ಹಿಂಗಿದೆ, ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೆ ತುಂಬಾ ಇಷ್ಟ ಆಯಿತು. ಹಂಗೆ ಸುಮ್ಮನೆ ಏನೋ ಒಂದು ಯೋಚನೆ ಮಾಡ್ಕೊಂಡು ಬಿಡಿಸ್ಬಿಟ್ಟೆ ರಂಗೋಲಿನ. ಹಿಂಗೆ ಬಿಡಿಸ್ಬೇಕು ಅಂತ ಏನು ಕುತ್ಕೊಂಡಿರಲಿಲ್ಲ ನಾನು. ಬೇರೆ ಏನೋ ರಂಗೋಲಿ ಹಾಕಬೇಕು ಅಂತ ಅಂದ್ಕೊಂಡು ಬಂದಿದ್ದು. ಅಲ್ಲಿ ರಂಗೋಲಿ ಹಾಕೋಕೆ ಕೂತಾಗ ನನಗೆ ಇನ್ನೇನೋ ಒಂದು ಯೋಚನೆ ಬಂತು, ಅದು ಹಾಗೆ ಬಿಡಿಸ್ಬಿಟ್ಟೆ. ಇನ್ನು ತುಳಸಿ ಗಿಡದ ಹತ್ರ ಕೂಡ ಈ ಥರ ಒಂದು ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ನನಗೆ ತುಂಬಾ ಇಷ್ಟ ಆಯಿತು ಈ ರಂಗೋಲಿ. ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇನ್ನು ರಂಗೋಲಿ ಎಲ್ಲ ಹಾಕ್ಕೊಂಡಾದಮೇಲೆ ಇನ್ನು ಮನೆ ಒಳಗೆ ಆಲ್ರೆಡಿ ಕಸ ಎಲ್ಲ ಗುಡಿಸಿದ್ರಿಂದ ಮನೆ ಒರೆಸೋದಷ್ಟೇ ಇತ್ತು. ಸ್ನಾನ ಕೂಡ ನೀರಿಟ್ಬಿಟ್ಟು ಇನ್ನು ಮನೆಯೆಲ್ಲನೂ ಒರೆಸ್ಕೊಂಡೆ. ಇನ್ನು ಮನೆಯೆಲ್ಲ ಒರೆಸ್ಕೊಂಡಾದ್ಮೇಲೆ ಹೂವೇನಾದರೂ ಬಿಟ್ಟಿದೆಯೇನೋ ನೋಡೋಣ, ಸ್ವಲ್ಪ ದೇವ್ರಿಗೆ ಹೂ ಬೇಕು ಅಂತ ಅಂದ್ಬಿಟ್ಟು ಮನೆ ಮೇಲೆ ಹೋಗಿ ನೋಡಿದ್ರೆ ಹೂವು ಎಲ್ಲ ನಮ್ಮ ಅಮ್ಮ ಕಿತ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಒಂದೇ ಒಂದು ಹೂವಿತ್ತು, ಅದರಲ್ಲಿ ಹೂವೇ ಇರಲಿಲ್ಲ ಕಾಕಡ ಗಿಡದಲ್ಲಿ. ಇನ್ನು ಬೇರೆದೆಲ್ಲ ಯಾವುದು ಇನ್ನೂ ಹೂವು ಬಿಡ್ತಾ ಇಲ್ಲ. ರೋಸ್ ಗಿಡದಲ್ಲಿ ಮಾತ್ರ 3 ಮೊಗ್ಗು ಹಾಕಿದೆ. ಇದು ಆರೆಂಜ್ ಕಲರು ರೋಸು, 3 ಮೊಗ್ಗು ಹಾಕಿದೆ. ನಾನು ಎಲ್ಲನೂ ಲಾಸ್ಟ್ ಟೈಮ್ ಕಟ್ ಮಾಡಿ ಹಾಕ್ಬಿಟ್ಟಿದೆ ಅಂತ ಹೇಳಿದ್ದೆ ಅಲ್ವಾ. ಕಟ್ ಮಾಡಾದಮೇಲೆ ಎಲ್ಲನೂ ಗಿಡಗಳು ಈ ಥರ ಚೆನ್ನಾಗಿ ಚಿಗುರ್ಕೊಂಡಿದೆ. ಇದರಲ್ಲಿ ಒಂದು 3 ಮೊಗ್ಗು ಬರ್ತಾ ಇದೆ. ಇನ್ನು ಬೇರೆದ್ರಲ್ಲಿ ಈ ದಾಸವಾಳ ಗಿಡದಲ್ಲಿ ನೋಡಿದ್ರೆ ಏನು ಫುಲ್ಲು ಹುಲ್ಲೆಲ್ಲ ಬೆಳ್ಕೊಂಬಿಟ್ಟಿದೆ. ಈ ಹುಲ್ಲು ಹಿಂಗೆ ಇತ್ತು ಅಂತಂದರೆ ಗಿಡ ಬೆಳೆಯೋಕ್ಕೆ ಬಿಡಲ್ಲ, ಹಾಗಾಗಿ ಎಲ್ಲನೂ ಕಿತ್ತಾಕ್ತಾ ಇದ್ದೀನಿ. ನಮ್ಮಮ್ಮ ಇದಕ್ಕೆ ಬೇಕಾಗತ್ತೆ ಅಂದರೆ ಸಂಕಷ್ಟಹರ ಚತುರ್ಥಿ ಮಾಡಿದಾಗ ಗಣೇಶನ ಗಿಡಕ್ಕೆ ಬೇಕಾಗತ್ತೆ ಅಂತ ಬಿಟ್ಟಿರ್ತಾರೆ. ನಾನು ಕಿತ್ತಾಕ್ಬಿಟ್ಟೆ, ಯಾಕಂದರೆ ಅದಿತ್ತು ಅಂತಂದರೆ ಬೇರೆ ಗಿಡಗಳನ್ನ ಬೆಳೆಯೋಕ್ಕೆ ಬಿಡಲ್ಲ. ದಾಸವಾಳ ಚೆನ್ನಾಗಿ ಬರ್ತಾ ಇದೆ. ಇವಾಗ ಅದನ್ನು ಚೆನ್ನಾಗಿ ಆರೈಕೆ ಮಾಡಿದ್ರೇ ಅದು ಚೆನ್ನಾಗಿ ಹೂ ಬಿಡುತ್ತೆ. ಹಾಗಾಗಿ ಮಲ್ಲಿಗೆ ಗಿಡದಲ್ಲಿ ಕೂಡ ಒಂದು ಕಡೆ ಮೊಗ್ಗು ಹಾಕಿದೆ. ಸೀಸನ್ ಏನಲ್ಲ, ಮೊನ್ನೆ ಎಲ್ಲ ಕಿತ್ತಾಕಿದೆ ಅಲ್ವಾ, ಹಾಗಾಗಿ ಇವಾಗ ಮೊಗ್ಗು ಹಾಕಿದೆ. ಎಲ್ಲ ಪಾಟಲ್ಲಿದ್ದ ಹುಲ್ಲನ್ನು ಕಿತ್ತಾಕಿದೆ. ಈ ನಮ್ಮಮ್ಮ ನೀರು ಹಾಕಿದ್ದಾರೆ, ಆದರೆ ಅದರಲ್ಲಿರೋದನ್ನ ಏನು ತೆಗೆದೇ ಇಲ್ಲ, ಎಲ್ಲ ಹಾಗೆ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲ ನೋಡಿಬಿಟ್ಟು ಒಂದೊಂದರಲ್ಲೂ ಬಂದಿದ್ದೀನಲ್ಲ ಅಂತ ಎಲ್ಲನೂ ಕಿತ್ತಿ ಹಾಕ್ತಾ ಇದ್ದೆ. ಇದೇನೋ ಒಂದು ಗಿಡ ಕಾಣಿಸ್ತು, ಏನು ಅಂತ ನೋಡ್ತಾ ಇದ್ದೀನಿ ಅದನ್ನು. ಹಂಗೆ ಎಲ್ಲದರಲ್ಲೂ ಗಿಡ ಅಂದರೆ ಹುಲ್ಲು ಬೇರೆ ಥರ ಗಿಡಗಳು ಬಂದಿರೋದನ್ನೆಲ್ಲ ಕಿತ್ತಾಕಿದೆ. ಕಾರೆ ಹಣ್ಣು ಕಾರೆ ಹಣ್ಣು ಅಂತ ಇದ್ದೆ, ಕಾರೆ ಹಣ್ಣಲ್ಲ ಕಾಶಿ ಹಣ್ಣು, ಸಾರಿ, ಕಾಶಿ ಹಣ್ಣು ಕಾಶಿ ಹಣ್ಣು ಅಂತ ಇದೆ. ಈಗ ಗಿಡ ತುಂಬ ಕಾಶಿ ಹಣ್ಣಿದೆ, ಒಂದು ಕೂಡ ಕಿತ್ಕೊಂಡು ತಿಂದಿಲ್ಲ ನಾನು. ತಿಂದೆ ಸ್ಟಾರ್ಟಿಂಗಲ್ಲಿ ಬಂದಾಗ ಕಿತ್ಕೊಂಡು ತಿಂದಿದ್ದೀನಿ, ಇವಾಗೆಲ್ಲನೂ ಹಾಗೆ ಇದ್ದಾವೆ. ಇನ್ನು ಇದೊಂದು ರೆಡ್ ರೋಸು, ಲಾಸ್ಟ್ ಟೈಮ್ ಒಂದ್ಸರಿ ತೋರಿಸಿದ್ದೆ ಆ ರೋಸ್ನ, ಒಂದೇ ಒಂದು ಮೊಗ್ಗು ಬಂದಿದೆ. ಅದು ತುಂಬ ನಿಧಾನ ಬರುತ್ತೆ ರೆಡ್ ರೋಸು. ಆರೆಂಜು ರೋಸ್ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಇನ್ನು ಈ ದಾಸವಾಳ ಗಿಡದಲ್ಲಂತೂ ಅದು ಎಷ್ಟು ಹುಲ್ಲು ಬೆಳ್ಕೊಂಬಿಟ್ಟಿದೆ, ಬೇಡದೇ ಇರೋ ಗಿಡಗಳೆಲ್ಲನೂ. ಅದಕ್ಕೆ ಎಲ್ಲನೂ ಕಿತ್ತಾಕ್ದೆ. ಅದೇ ಹೇಳ್ತಾ ಇದ್ದೆ, ನಮ್ಮ ಬೆಳಗ್ಗೆ ಅಷ್ಟೇ ನೀರು ಹಾಕ್ಬಿಟ್ಟು ಬಂದಿದ್ದಾರೆ, ಹುಲ್ಲು ಕೀಳ್ದಿರ ಹಂಗೆ ಬಂದಿದ್ದಾರೆ, ಎಷ್ಟು ದಿನದಿಂದ ಅದು ಹಂಗೆ ಇದೆ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಮೇಲೆ ಹೋಗೋದೇ ಇಲ್ಲ. ಹೋದಾಗ ನೋಡಿದ್ರೆ ಈ ಥರ ಕಿತ್ತಾಕ್ಬಿಟ್ಟು ಬರ್ತೀನಿ. ಆಮೇಲೆ ಎಲ್ಲನೂ ಕಿತ್ತಾದಮೇಲೆ ಗಿಡ ಕಾಣಿಸ್ತಾ ಇದೆ, ಗಿಡನೇ ಕಾಣಿಸ್ತಾ ಇರಲಿಲ್ಲ, ಎಲ್ಲ ಹುಲ್ಲು ಬೆಳ್ಕೊಂಬಿಟ್ಟು ಹಂಗಾಗ್ಬಿಟ್ಟಿತ್ತು, ಗಿಡನೇ ಕಾಣದೇ ಇರೋ ಥರ. ಹಾಗಾಗಿ ಎಲ್ಲದರಲ್ಲೂ ನೋಡಿ ಕಿತ್ತಾಕ್ದೆ. ಬರ್ತಾ ಇರುತ್ತೆ ಬೇಕಿದ್ರೆ ಆಮೇಲೆ ಕಿತ್ತಿ, ಅಂದರೆ ಸಂಕಷ್ಟಹರ ಚತುರ್ಥಿ ಟೈಮಲ್ಲಿ ಬೇಕಾದರೆ ಅಷ್ಟರಲ್ಲಿ ಮತ್ತೆ ಬರುತ್ತೆ ಹುಲ್ಲು, ಕಿತ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಇದು ಸ್ವಲ್ಪ ಜಾಸ್ತಿ ಆಳ ಇದೆ ಅಲ್ಲ, ಹಾಗಾಗಿ ಗಿಡ ಗ್ರೋ ಆಗ್ತಾ ಇಲ್ಲ. ಸ್ವಲ್ಪ ಅದಕ್ಕೆಲ್ಲನೂ ಗೊಬ್ಬರ ತೊಗೊಂಬಂದು ಹಾಕಬೇಕು. ಈ ನಡುವೆ ಅದೇ ಹೇಳಿದ್ನಲ್ವ, ಹೋಗೇ ಇಲ್ಲ ನಾನು, ಹೋಗಿ ತೊಗೊಂಬಂದು ಎಲ್ಲ ಗಿಡಗಳಿಗೂ ಸ್ವಲ್ಪ ಗೊಬ್ಬರ ಹಾಕಬೇಕು. ಚೆನ್ನಾಗಿ ಬರ್ತಾ ಇದ್ದಾವೆ ಇವಾಗ, ಎಲ್ಲ ಕಟ್ ಮಾಡಿ ಆದಮೇಲೆ ಒಂದು ಸರಿ ಇವಾಗ ಚೆನ್ನಾಗಿ ಬರ್ತಾ ಇದೆ. ಇನ್ನು ನಮ್ಮ ಅವಕಾಡೋ ಗಿಡ ಅಂತೂ ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಅದರಲ್ಲಿ ಕೂಡ ಹುಲ್ಲು ಬೆಳೆದಿತ್ತು, ಅದಕ್ಕೆ ಅದನ್ನು ಎಲ್ಲನೂ ಕಿತ್ತಾಕ್ತಾ ಇದ್ದೀನಿ, ಗಿಡ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ಕೊಡು ಗಿಡನ ತಗೊಂಡೋಗಿ ಊರಲ್ಲಿ ಹಾಕ್ತೀನಿ, ಮರ ಆಗುತ್ತೆ ಅದು, ಪಾಟಲ್ಲಿಟ್ಟರೆ ನೀನು ಎಷ್ಟು ದಿನ ಬೆಳೆಸ್ತೀಯಾ ಅಂತ ಇದ್ರು. ನಾನು ಬೇಡ ಬೇಡ, ನನಗೆ ಪಾಟಲ್ಲೇ ಇರಲಿ, ನಾನು ಪಾಟಲ್ಲೇ ಬೆಳೆಸ್ಕೊತೀನಿ, ನಾನು ಇದ್ರಲ್ಲಿ ಒಂದಾದರೂ ಕಾಯಿ ತಿನ್ನಲೇಬೇಕು ಅಂತ ಅವ್ರಿಗೆ ಇದು ಮಾಡ್ತಾಯಿದ್ದೀನಿ. ಅವ್ರು ಸುಮ್ಮನೆ ಹಾಳು ಮಾಡ್ತೀನಿ, ಕೊಟ್ಬಿಡು ತಗೊಂಡೋಗಿ ಊರಲ್ಲಿ ಹಾಕಿ ಬಂದ್ಬಿಡ್ತೀನಿ, ಮರ ಬೆಳ್ಕೊಳ್ಳುತ್ತೆ ಅಂತ ಇದ್ದಾರೆ. ನಾನು ಇಲ್ಲ ಇಲ್ಲ ನಾನು ಕೊಡಲ್ಲ ಅಂತ ಇದ್ದೆ. ಸರಿ, ಎಲ್ಲದರಲ್ಲೂ ನೋಡಿ ಗಿಡ ಏನೋ ಹುಲ್ಲೆಲ್ಲ ಕಿತ್ತಾಕಿ ಆದಮೇಲೆ ಹೂ ಸಿಗಲಿಲ್ಲಲ್ಲ, ಇನ್ನೇನು ಮಾಡೋದು ಅಂತ ವಾಪಸ್ ಬಂದೆ. ಬಂದುಬಿಟ್ಟು ಇನ್ನು ನೀರು ಕೂಡ ಕಾದಿತ್ತು, ಸ್ನಾನಕ್ಕೆ ಹೋಗಬೇಕಿತ್ತು. ಈ ಕಡೆ ರಾಯರ ಹಾಡುಗಳನ್ನ ಹಾಕಿ ಬಿಟ್ಟಿದ್ದೀನಿ. ಗುರುವಾರ ಆದರೆ ನನಗೆ ರಾಯರ ಹಾಡುಗಳು ಓಡ್ತಾ ಇರಬೇಕು. ದಿನಾ ಬೆಳಗ್ಗೆ ಎದ್ದ ತಕ್ಷಣ ನಾನು ದೇವ್ರ ಹಾಡುಗಳನ್ನೇ ಹಾಕಿ ಬಿಟ್ಬಿಟ್ಟಿರ್ತೀನಿ. ಅದು ಓಡ್ತಾ ಇರುತ್ತೆ, ಕೇಳಿಸ್ಕೊಂಡು ಕೆಲಸ ಮಾಡ್ಕೊಳ್ಳೋದು. ಇನ್ನು ನಾನು ಕೂಡ ಸ್ನಾನ ಮಾಡಿಕೊಂಡು ಬಂದಾಯಿತು. ಸ್ನಾನ ಮಾಡ್ಕೊಂಡು ಬಂದು ಇನ್ನು ತಲೆ ಎಲ್ಲ ಒರೆಸ್ಕೊತಾ ಇದ್ದೀನಿ. ಕೂದಲು ಸಿಕ್ಕಾಬಟ್ಟೆ ಉದುರ್ತಾ ಇದೆ ನನಗೆ. ಅದು ಯಾವಾಗಲೂ ಉದುರ್ತಾನೆ ಇರುತ್ತೆ, ಆದರೆ ಮೊದಲಿಗಿಂತ ಸ್ವಲ್ಪ ಕಮ್ಮಿನೇ. ಆದ್ರೂ ಉದ್ರೋದು ಮಾತ್ರ ನಿಲ್ತಾ ಇಲ್ಲ. ಏನೇನೋ ಮಾಡ್ತೀನಿ, ಉದ್ರೋದಂತೂ ನಿಲ್ತಾ ಇಲ್ಲ. ಅದಕ್ಕೆ ಸುಮ್ಮನಾಗ್ಬಿಟ್ಟಿದ್ದೀನಿ. ತಲೆ ಒರೆಸಿದಾಗ ಒಂದಷ್ಟು ಕೂದಲು ಕೆಳಗೆ ಉದುರಿರುತ್ತೆ. ಹಾಗಾಗಿ ಕೈಯಲ್ಲಿ ಎಷ್ಟು ಬರುತ್ತೋ ಅಷ್ಟು ಕೂದಲನ್ನ ನಾನೇ ತೆಗೆದುಬಿಡ್ತೀನಿ. ಇಲ್ಲ ಅಂತಂದರೆ ಮನೆಯೆಲ್ಲ ಕೂದಲು ಉದುರಿರುತ್ತೆ. ಹಂಗಾಗಿ ಕೈಯಲ್ಲಿ ನಾನೇ ಕೂದಲನ್ನ ತಕ್ಕೊತಾ ಇದ್ದೀನಿ. ಹಂಗೆ ಹೇಳೋದು ಬಿಟ್ಟರೆ ಉದುರಿರೋ ಕೂದಲುಗಳೆಲ್ಲ ಬಂದ್ಬಿಡುತ್ತೆ. ಆದರೆ ಮುಂಚೆ ಸಿಕ್ಕಾಪಟ್ಟೆ ಉದುರ್ತಾ ಇತ್ತು. ಎಷ್ಟು ಅಂದರೆ ನಾನು ಸ್ನಾನ ಮಾಡೋವಾಗಂತೂ ಮೈ ಮೇಲೆಲ್ಲ ಕೂದಲು ಹರಿದು ಬರೋದು, ಅಷ್ಟು ಕೂದಲು ಉದುರ್ತಾ ಇತ್ತು. ಇತ್ತೀಚೆಗೆ ಅಷ್ಟಿಲ್ಲ, ಕಮ್ಮಿ ಆಗಿದೆ. ಆದರೂ ಒಂದು ಸ್ವಲ್ಪನಾದರೂ ಉದುರೇ ಉದುರುತ್ತೆ. ಇನ್ನು ಉದುರಿರೋ ಕೂದಲನ್ನೆಲ್ಲ ತೆಗೆದ್ಬಿಟ್ಟು ಹಾಕಿದೆ. ಇವತ್ತು ನಮ್ಮ ಮನೆ ಹತ್ರ ಇರೋ ದೇವಸ್ಥಾನದ ಹತ್ರ ನವಗ್ರಹ ದೇವರು ಅಂದರೆ ಇಡೋದಕ್ಕೆ ಏನೋ ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಪೂಜೆ ಮಾಡ್ತಾಯಿದ್ರು, ಅದನ್ನೇ ನೋಡ್ತಾ ಇದ್ದೆ ನಾನು. ಅಲ್ಲಿ ಯಾಕೆ ಅಷ್ಟೊಂದು ಜನ ಸೇರಿದ್ದಾರೆ, ಮತ್ತು ಮರಳು ಕಲ್ಲು ಎಲ್ಲನೂ ಇಟ್ಟಿದ್ದಾರಲ್ಲ ಯಾಕೆ ಅಂತ. ಆಮೇಲೆ ಹೇಳಿದ್ರು ಇಲ್ಲಿ ಇನ್ನೊಂದು ದೇವಸ್ಥಾನ ಮಾಡ್ತಾರೆ, ನವಗ್ರಹ ಏನೋ ಮಾಡ್ತಾರೆ ಅಂತ. ಹಾಗಾಗಿ ನೋಡ್ತಾ ಇದ್ದೆ ನಾನು. ಸರಿ, ಇನ್ನು ಬಂದು ರೆಡಿ ಕೂಡ ಆಗ್ತಾಯಿದ್ದೀನಿ. ಇನ್ನು ಅಂದರೆ ಪೂಜೆಗೆ ಲೇಟ್ ಆಗುತ್ತೆ, ಮತ್ತು ರಾಯರ ಮಠಕ್ಕೆ ಹೋಗಿ ಬರಬೇಕು. ಇನ್ನೂ ತಿಂಡಿ ರೆಡಿ ಮಾಡಿರಲಿಲ್ಲ, ಹಾಗಾಗಿ ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಇನ್ನು ಇವತ್ತಿನ ದಿನ ಸ್ವಲ್ಪ ಸ್ಪೆಷಲ್ಲಾಗಿರಲಿ ಅಂತ ಸ್ಪೆಷಲ್ಲಾಗಿ ರೆಡಿ ಆದೆ. ಸ್ವಲ್ಪ ಎಕ್ಸ್ಟ್ರಾ ಮೇಕಪ್ ಮಾಡಿಕೊಂಡೆ ಅಷ್ಟೇನೆ. ಇನ್ನು ರೆಡಿ ಆಗಿಬಿಟ್ಟು ದೇವ್ರಿಗೆ ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಪೂಜೆಗೆ ಇವತ್ತು ನಾನು ಪೂಜೆ ಐಟಮ್ಸು ಎಲ್ಲ ಏನು ತೊಳೆದು ಅವೆಲ್ಲ ಏನು ಮಾಡ್ದಿಲ್ಲ, ಯಾಕಂದರೆ ಸೋಮವಾರ ಮಾಡಿದ್ದಿದ್ದು ನಾನೆಲ್ಲ ಕ್ಲೀನಿಂಗು. ಗ್ರಹಣ ಭಾನುವಾರ ಇತ್ತು ಅಲ್ವಾ, ಭಾನುವಾರ ಗ್ರಹಣ ಮುಗಿದ್ಮೇಲೆ ಸೋಮವಾರ ಬೆಳಗ್ಗೆ ನಾನು ಎಲ್ಲ ಕ್ಲೀನಿಂಗು ಮಾಡಿದ್ದೆ. ಆದರೆ ಅವತ್ತು ನಾನು ವೀಡಿಯೋ ಏನು ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ವ್ಲಾಗ್ ಏನು ಹಾಕಿರಲಿಲ್ಲ. ಅವತ್ತೆಲ್ಲ ಕ್ಲೀನಿಂಗು ಮಾಡಿದ್ದೆ ದೇವ್ರ ಗುಡಿನ, ಹಾಗಾಗಿ ಇವತ್ತೇನು ಮಾಡ್ತಿಲ್ಲ. ಇನ್ನು ಇವತ್ತು ಬಿಟ್ಟರೆ ಇನ್ನು ಮತ್ತೆ ನಾನು ಭಾನುವಾರ ಭಾನುವಾರ ಇಲ್ಲ ಸೋಮವಾರ ಮತ್ತೆ ಮಾಡಬೇಕಾಗತ್ತೆ ಕ್ಲೀನಿಂಗು. ಇನ್ನೇನು ಹಬ್ಬ ಬಂದ್ಬಿಡುತ್ತೆ ಅಲ್ಲ, 1ನೇ ತಾರೀಕು ಹಬ್ಬನೇ, ಹಂಗಾಗಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಮಾಮೂಲಿಯಾಗಿ ಫೋಟೋಗಳು ಹೂವು ಒಣಗಿರೋ ಹೂವೆಲ್ಲ ತೆಗೆದು ಫೋಟೋ ಕೆಳಗೆಲ್ಲ ಧೂಳು ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಹೂವೆಲ್ಲ ಇಟ್ಬಿಟ್ಟು ದೀಪಕ್ಕೆ ಎಣ್ಣೆ ಎಲ್ಲ ಹಾಕ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದು. ಇನ್ನು ಪೂಜೆಗೆ ರೆಡಿ ಮಾಡಿಕೊಂಡು ದೇವ್ರಿಗೆ ದೀಪ ಕೂಡ ಹಚ್ಚಿದ್ದಾಯಿತು, ಅಂದರೆ ದೀಪ ಮುಡಿಸಿದ್ದು ಆಯಿತು. ಹಚ್ಚಿದ್ದ ಅದು ಹೇಳಿ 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 ಅಭ್ಯಾಸ ಆಗಿಬಿಟ್ಟಿದೆ, ಹಚ್ಚೋದು ಅಂತ ಹೇಳಬಾರ್ದು, ಮುಡಿಸಿದ್ದು ಅಂತ ಹೇಳಬೇಕಂತೆ. ಆದರೂ ಅದು ಬಾಯಿಗೆ ಸಡನ್ನಾಗಿ ಬಂದ್ಬಿಡುತ್ತೆ, ಹಂಗಾಗಿ ಅದನ್ನೇ ಹೇಳ್ತಾ ಇರ್ತೀನಿ. ಇನ್ನು ದೇವರಿಗೆ ದೀಪನೂ ಮುಡಿಸಿ ದೇವರಿಗೆ ಪೂಜೆ ಕೂಡ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಮಾಡಿ ಆದಮೇಲೆ ಇನ್ನು ನಾಷ್ಟನೂ ರೆಡಿ ಮಾಡಿ ಇಟ್ಬಿಡೋಣ. ಅಂದರೆ ಖಾರ ಪೊಂಗಲ್ಲು ಮಾಡೋಣ ಅಂತ ಅಂದ್ಕೊಂಡಿದ್ದು. ಇವತ್ತು ಬೇರೆ ಬಿಸಿಬೇಳೆಭಾತ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಲೇಟ್ ಆಗ್ತಾಯಿತ್ತು. ಇನ್ನು ನಾನು ತರಕಾರಿ ಎಲ್ಲ ರೆಡಿ ಮಾಡಿಕೊಂಡು ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಸರಿ ಅರ್ಜೆಂಟ್ಗಾಗೋದು ಖಾರ ಪೊಂಗಲ್ಲು, ಅದಕ್ಕೆ ಅದನ್ನೇ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಖಾರ ಪೊಂಗಲ್ನೇ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಕುಕ್ಕರ್ಗೆ ನಾನು ಒಂದು ಟೀ ಕುಡಿಯೋ ಗ್ಲಾಸಷ್ಟು ಅಕ್ಕಿನೂ ಒಂದು ಟೀ ಕುಡಿಯೋ ಗ್ಲಾಸಷ್ಟು ಹೆಸರುಬೇಳೆನೂ ಹಾಕ್ಕೊತೀನಿ. ಅವೆರಡೂ ಹಾಕ್ಕೊಂಡು ಚೆನ್ನಾಗಿ ತೊಳಿತೀನಿ. ಅದನ್ನು ಒಂದು 2-3 ಸರಿ ತೊಳಿಬೇಕು. ಚೆನ್ನಾಗಿ ಒಂದು 2-3 ಸರಿ ತೊಳೆದಾದಮೇಲೆ ಅದಕ್ಕೆ ನೀರು ಸ್ವಲ್ಪ ಜಾಸ್ತಿ ಇಟ್ಬಿಟ್ಟು ಉಪ್ಪು ಅರಿಶಿನ ಹಾಕಿ ಕುಕ್ಕರು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲ್ ತೆಗೆದ್ರೆ ಬೆಂದುಬಿಡುತ್ತೆ. ಆಮೇಲೆ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇನೆ. ಸಿಂಪಲ್ಲಾಗೆ ಆಗಿಬಿಡುತ್ತೆ ಬೇಗ. ಇವತ್ತು ಸುಮಾರು ಐಟಮ್ಗಳನ್ನ ನಾನು ಹಾಕೇ ಇಲ್ಲ, ಆದರೂ ಕೂಡ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಎಲ್ಲನೂ ಹಾಕಿ ಮಾಡಿದ ದಿವಸ ಅಷ್ಟು ಟೇಸ್ಟ್ ಇರಲ್ಲ, ಏನು ಹಾಕದೆ ಹೆಂಗಿದ್ರೆ ಹಂಗೆ ಅರ್ಜೆಂಟಾಗಿ ಮಾಡಿರೋ ದಿವಸ ಸಖತ್ತು ಚೆನ್ನಾಗಿರುತ್ತೆ.
ಹಂಗಾಗಿ ಇವತ್ತು ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಇನ್ನು ನಮ್ಮಮ್ಮನಿಗೆ ತೆಂಗಿನಕಾಯಿ ಚಟ್ನಿ ಮಾಡೋಕ್ಕೆ ಹೇಳಿದೆ, ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನಾನು ಖಾರ ಪೊಂಗಲ್ಗೆ ಇದನ್ನು ಮಾಡಿ, ಅಂದರೆ ಕುಕ್ಕರು ಇಟ್ಬಿಟ್ಟು ಅದು ವಿಷಲ್ ಆದಮೇಲೆ ಇನ್ನು ರಾಯರ ಮಠಕ್ಕೆ ಹೋಗಬೇಕಿತ್ತಲ್ಲ, ಮಾಡಿಟ್ಬಿಟ್ಟು ಹೋಗ್ಬಿಟ್ರೆ ಬರೋಷ್ಟೊತ್ತಿಗೆ ವಿಷಲ್ ಎಲ್ಲ ಇಳ್ದಿರುತ್ತೆ. ಇನ್ನು ನಾನು ಬಂದು ಒಗ್ಗರಣೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದು. ಇನ್ನು ಕುಕ್ಕರ್ ಇಟ್ಬಿಟ್ಟು ಅದು ವಿಷಲ್ ಆಗೋ ತನಕ ಸುಮ್ಮನೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡೆ. ಯಾಕೋ ಸಿಕ್ಕಾಪಟ್ಟೆ ಸೊಂಟ ನೋವು ಬಂದ್ಬಿಡ್ತು. ಈ ನಡುವೆ ಬೇರೆ ಲೈವ್ ಸ್ಟಾರ್ಟ್ ಮಾಡಿದ್ಮೇಲೆ ಸುಮಾರು ಹೊತ್ತು ಕುತ್ಕೊಂಡೇ ಇರ್ತೀನಿ ಅಲ್ವಾ, ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಬರ್ತಾ ಇದೆ. ಹಾಗಾಗಿ ತುಂಬಾ ನೋವ್ತಾ ಇತ್ತು. ಇನ್ನು ಜಾಸ್ತಿ ಹೊತ್ತು ನಿಂತ್ಕೊಳಕ್ಕೂ ಆಗ್ತಾ ಇರಲಿಲ್ಲ, ಹಾಗಾಗಿ ಕುತ್ಕೊಂಡಿದ್ದೆ. ಇನ್ನು ಅದು ವಿಷಲ್ ಆದಮೇಲೆ ಸರಿ ಅಂತ ಅಂದ್ಬಿಟ್ಟು ನಾವು ಕೂಡ ರಾಯರ ಮಠಕ್ಕೆ ಹೋದ್ವಿ. ಹೋಗೋವಾಗ ಹಂಗೇನೆ ರಾಯರಿಗೆ ತುಳಸಿ ಕೂಡ ತಗೊಂಡೋದೆ ಇವತ್ತು. ಯಾಕೋ ತಗೊಂಡೋಗ್ಬೇಕು ಅಂತ ಅನ್ನಿಸ್ತು. ಯಾವಾಗಲೂ ನಾ ಏನು ತಗೊಂಡೋಗ್ತಿರ್ಲಿಲ್ಲ, ಇವತ್ತು ತಗೊಂಡೋಗ್ಬೇಕು ಅಂತ ಅನ್ನಿಸ್ತು. ನನಗೆ ಸ್ಪೆಷಲ್ ದಿನ ಆಗಿರೋದ್ರಿಂದ ರಾಯರಿಗೆ ಇದೊಂದು ತುಳಸಿನ ಅರ್ಪಣೆ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ತಗೊಂಡೋದೆ. ಹೋಗಿ ರಾಯರ ದರ್ಶನ ಕೂಡ ಮಾಡಿಕೊಂಡೆ, ಮನ್ಸಿಗೆ ಸಮಾಧಾನ ಆಯಿತು. ಎಲ್ಲನೂ ರಾಯರ ಹತ್ರ ಹೇಳಿ ಒಪ್ಪಿಸ್ಬಿಟ್ಟು ಬಂದಿದ್ದೀನಿ. ಎಲ್ಲ ನೀನೇ ಕೊಟ್ಟಿರೋದು, ನಿನ್ನಿಂದನೇ ಆಗಿರೋದು, ಇನ್ನು ಮುಂದಕ್ಕೂ ನೀನೇ ನೋಡ್ಕೊಬೇಕು, ನೀ ಏನು ಕೊಡ್ತೀಯೋ ಅದನ್ನು ನಾನು ತಗೊತೀನಿ ಅಂತ ಹೇಳಿ ದೇವ್ರ ಹತ್ರ ಎಲ್ಲ ಕೇಳಿಕೊಂಡು ಇಲ್ಲಿ ತುಳಸಿ ಕೊಟ್ಟೆ ಅವ್ರ ಕೈಯಲ್ಲಿ. ಮತ್ತು ಅಲ್ಲಿ ಒಂದು ದೇವ್ರಿಗೆ ಪೂಜೆ ಮಾಡ್ತಾಯಿದ್ರು. ಅದು ಯಾವ ದೇವರು ಅಂತ ನನಗೆ ಅಷ್ಟು ಗೊತ್ತಾಗಲಿಲ್ಲ, ಆದರೆ ಪೂಜೆ ನಡೀತಾ ಇತ್ತು. ಒಳ್ಳೆ ಟೈಮಲ್ಲೇ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಅಲ್ಲಿ ಕೂಡ ಸ್ವಲ್ಪ ಹೊತ್ತು ನಿಂತು ಪೂಜೆ ನೋಡಿಬಿಟ್ಟು ಮಂಗಳಾರತಿ ಎಲ್ಲ ಮಾಡಿ ಕೊಟ್ಟರು. ತಗೊಂಡು ಆಮೇಲೆ ರಾಯರ ಮಠ ಅಂದರೆ ಒಳಗಡೆ ಎಲ್ಲ ರೌಂಡ್ ಒಂದು 3 ರೌಂಡ್ ಹಾಕ್ಬಿಟ್ಟು ಪ್ರಸಾದನೂ ತಗೊಂಡು ಕುತ್ಕೊಂಡೆ. ಒಂದು ಸ್ವಲ್ಪ ಹೊತ್ತು ಸಮಾಧಾನ ಆಯಿತು ಇವತ್ತು ರಾಯರ ದರ್ಶನ ಆಗಿದ್ದಕ್ಕೆ. 1K ಆಗಿದ್ದು ಕೂಡ ಖುಷಿ ಆಯಿತು, ಇವತ್ತು ರಾಯರ ದರ್ಶನವೂ ಖುಷಿ ಆಯಿತು. ರಾಯರಿಗೆಲ್ಲ ಹೇಳಿ ಬಂದಿದ್ದು ಆಯ್ತಲ್ಲ ಅಂತ ಒಂದು ಸಮಾಧಾನ ಆಯಿತು. ಏನೋ ಒಂದು ನನಗೇನಾದರೂ ಅನಿಸಿದ್ರೆ, ಅಂದರೆ ಏನು ಒಳ್ಳೇದಾದರೂ ಅದು ಅವ್ರ ಹತ್ರ ಹೇಳಬೇಕು ಅನ್ನೋ ಥರ. ಗೊತ್ತಿಲ್ಲ ಯಾಕೆ ನನಗೆ ರಾಯರು ಅಷ್ಟು ಇಷ್ಟ ಆದರು ಅಂತ, ಯಾವ ಕ್ಷಣದಲ್ಲಿ ನನಗೆ ಅವ್ರನ್ನ ಇಷ್ಟಪಡಬೇಕು ನಂಬಬೇಕು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಅದು ಯಾವಾಗ ನನಗೆ ಮನ್ಸಿಗೆ ಬಂತೋ ಗೊತ್ತಿಲ್ಲ. ಆವಾಗಿಂದ ಸುಮಾರು ಒಂದು ವರ್ಷ 2 ವರ್ಷನೇ ಆಯಿತು ಅಂತ ಅನಿಸುತ್ತೆ ಆವಾಗಿಂದ ನಾನು ರಾಯರನ್ನ ಆರಾಧನೆ ಮಾಡೋದು. ಹಂಗಾಗಿ ನಾನು ಏನೇ ಕೆಲಸ ಮಾಡಬೇಕು ಅಂದರೂ ರಾಯರ ಹತ್ರ ಹೋಗ್ತೀನಿ ಫಸ್ಟು. ಇನ್ನು ದರ್ಶನ ಮುಗಿಸಿ ಆಚೆ ಎಲ್ಲ ಬಂದಾದಮೇಲೆ ಇಲ್ಲಿ ಬಸವನ ಕರ್ಕೊಂಬಂದಿದ್ರು. ಅದು ಎಷ್ಟು ದೊಡ್ಡದಾಗಿದೆ ಬಸವ ಅಂತ ಅದಕ್ಕೆ ನೋಡ್ತಾ ಇದ್ದೆ, ಹಂಗೆ ವಿಡಿಯೋ ಕೂಡ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು. ಅದ್ರ ಮೇಲೆ ಹಾಕಿರೋ ಕೌದಿ ಕೂಡ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ರು, ಹಂಗಾಗಿ ನೋಡ್ತಾ ಇದ್ದೆ ಅಷ್ಟೇ. ಇನ್ನು ಮನೆಗೆ ಬಂದ ಮೇಲೆ ಅದೇ ಆವಾಗಲೇ ಪೊಂಗಲ್ಗೆ ರೆಡಿ ಮಾಡಿ ಹೋಗಿದ್ದೆ ಅಲ್ಲ, ಇನ್ನು ಒಗ್ಗರಣೆ ಅಷ್ಟೇ ಮಾಡಬೇಕಾಗಿತ್ತು. ಇನ್ನು ಒಗ್ಗರಣೆಗೆ ಸ್ವಲ್ಪ ಗೋಡಂಬಿನೂ, ಮೆಣಸು, ಜೀರಿಗೆ, ಆಮೇಲೆ ಒಣಮೆಣ್ಸಿನ್ಕಾಯಿ ಇಷ್ಟಿತ್ತು, ಅಷ್ಟನ್ನೇ ಹಾಕಿದೆ. ಕರಿಬೇವು ಇರಲಿಲ್ಲ, ಇನ್ನೂ ಅದಕ್ಕೆ ಶುಂಠಿ ಎಲ್ಲ ತುರಿದಾಕಬೇಕಾಗಿತ್ತು. ಅದೆಲ್ಲ ಹಾಕೋಷ್ಟು ಪೇಷನ್ಸ್ ಕೂಡ ಇರಲಿಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿದೋಗಿತ್ತು ನನಗೆ. ಹಂಗಾಗಿ ಬೇಗ ಬೇಗ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಏನಿತ್ತೋ ಕೈಗೆ ಏನು ಸಿಕ್ತೋ ಅದನ್ನೇ ಹಾಕ್ಬಿಟ್ಟು ಹಾಗೆ ಮಾಡಿಬಿಟ್ಟೆ. ಆದರೆ ಅದೇನೇ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನಾವು ಎಲ್ಲನೂ ಹಾಕಿ ಮಾಡಿದಾಗ ಅಷ್ಟು ಟೇಸ್ಟ್ ಬರಲ್ಲ, ಆದರೆ ಇವತ್ತು ನಿಜವಾಗ್ಲೂ ಚೆನ್ನಾಗಿತ್ತು. ಇನ್ನು ಅದೇ ಒಗ್ಗರಣೆ ಮಾಡಿ ಆದಮೇಲೆ ತಿಂಡಿ ಕೂಡ ಮಾಡ್ಕೊಂಡಿದ್ದಾಯಿತು. ಇನ್ನು ಇವತ್ತಿನ ವ್ಲಾಗ್ ಕೂಡ ಅಷ್ಟೇನೆ, ಅಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಅದ್ರ ಮೇಲೆ ನಾನು ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಬುಧವಾರ ಬೆಳಗ್ಗೆ ಸ್ಟಾರ್ಟ್ ಮಾಡಿದವಳು ಗುರುವಾರ ಬೆಳಗ್ಗೆ ಎಂಡ್ ಮಾಡಿದ್ದೀನಿ. ಏನೋ ಗೊತ್ತಿಲ್ಲ, ಈ ನಡುವೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಟೈಮ್ ಆಗ್ತಾಯಿಲ್ಲ. ಲೈವ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಇನ್ಮೇಲೆ ವೀಡಿಯೋಸ್ನ ಮತ್ತೆ ನಾನು ಕಂಟಿನ್ಯೂಸ್ ಆಗಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಲೈವ್ ಮಾಡಿದ್ರೂ ಪರವಾಗಿಲ್ಲ, ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಬೇಕು. ಹಾಗಾಗಿ ವೀಡಿಯೋಸ್ನ ಮತ್ತೆ ನಾನು ಕಂಟಿನ್ಯೂ ಆಗಿ ಟೈಮ್ ಕರೆಕ್ಟ್ಗೆ ನಾನು ಹಾಕಬೇಕು ಅಂತಲೇ ಇದ್ದೀನಿ, ಮಾಡ್ತೀನಿ ಕೂಡ. ಇಲ್ಲಿ ತನಕ ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ಲೈವಲ್ಲಾಗಲಿ ವೀಡಿಯೋಸಲ್ಲಾಗಲಿ, ಫಸ್ಟಿಂದ ಇಲ್ಲಿ ತನಕನೂ ಎಷ್ಟು ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ thank you so much. ಯಾರೆಲ್ಲ ನನಗೆ ನನ್ನ ಪ್ರತಿ ವಿಡಿಯೋನು ನೋಡಿ ಕಮೆಂಟ್ಗಳಾಕಿ ನನಗೆ ಲೈಕ್ ಮಾಡಿ, ನನ್ನ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕಮೆಂಟಲ್ಲಿ ಹೇಳಿ ನನಗೆ ಅರ್ಥ ಮಾಡಿಸಿ ಎಲ್ಲ ಮಾಡಿದ್ದೀರಲ್ಲ, thank you so much ಎಲ್ಲರಿಗೂ. ಇದೇ ಥರ ಇರಲಿ ನಿಮ್ಮ ಸಪೋರ್ಟು. ಇನ್ನೂ ಮುಂದಕ್ಕೂ ನನಗೆ ಈ ಸಪೋರ್ಟ್ ಬೇಕು, ಇನ್ನೂ ತುಂಬಾ ಮಾಡೋದಿದೆ YTಯಲ್ಲಿ. ಇಷ್ಟಕ್ಕೆ ಏನೂ ಮುಗ್ದೋಗಿಲ್ಲ, ಯೂಟ್ಯೂಬಲ್ಲಿ 1K ಆಗಿದ ತಕ್ಷಣ ಏನೂ ಮುಗ್ದೋಗಿಲ್ಲ. ಇನ್ನು ಇದು ಫಸ್ಟು ಒಂದು ಮೆಟ್ಲು ಅಷ್ಟೇನೆ, ಇನ್ನೂ ಮೊದಲನೇ ಮೆಟ್ಲು ಹತ್ತಿದ್ದೀನಿ ನಾನು. ಇನ್ನೂ ತುಂಬ ಮೆಟ್ಲು ಹತ್ತೋದಿದೆ. ಆ ಮೆಟ್ಲು ಹತ್ತೋದಕ್ಕೆ ನನಗೆ ಶಕ್ತಿ ಕೂಡ ಬೇಕಾಗಿದೆ, ಅದು ನಿಮ್ಮಿಂದನೇ ಕೊಡೋಕ್ಕೆ ಸಾಧ್ಯ ನನಗೆ. ನೀವೆಲ್ಲ ನನ್ನ ವೀಡಿಯೋಸ್ನ ನೋಡಿ ನನಗೆ ಲೈಕ್ ಕಮೆಂಟ್ಸು ಮಾಡಿ ನನಗೆ ಸಪೋರ್ಟ್ ಮಾಡಿದ್ರೇ ನನಗೆ ಆ ಶಕ್ತಿ ಬರೋದು. ಪ್ಲೀಸ್ ನನಗೆ ಇದೇ ಥರ ಸಪೋರ್ಟ್ ಮಾಡಿ ಆಯಿತಾ. ಇನ್ನು ಹೊಸಬ್ರು ಯಾರೆಲ್ಲ ಬರ್ತೀರಾ ಎಲ್ಲರೂ ಅಷ್ಟೇನೆ ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ, ನನಗಿನ್ನೂ ಮುಂದಕ್ಕೆ ಹೋಗೋದಕ್ಕೆ ಶಕ್ತಿ ಕೊಡಿ.
ಇಷ್ಟೇ ನನಗೆ ಹೇಳೋಕ್ಕಾಗತ್ತೆ. ನಂಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಒಂದು ಹಂತನ ತಲುಪಿದ್ದೀನಿ ಅಂತ. ಇನ್ನೂ ಸುಮಾರು ಹಂತಗಳಿದೆ ಮಾಡೋದಕ್ಕೆ. ಸದ್ಯಕ್ಕೆ ಒಂದನ್ನು ತಲುಪಿದ್ದೀನಿ ಅನ್ನೋ ಖುಷಿ ಇದೆ ನನಗೆ. ಏನೋ ಒಂದು ಮಾಡಬೇಕು ಅಂತ ಆಸೆ ಇಟ್ಕೊಂಡು ಬಂದಿದ್ದೆ ಯೂಟ್ಯೂಬಲ್ಲಿ, ಆಗುತ್ತೋ ಇಲ್ವೋ ಅಂತ ನನಗೆ ಫಸ್ಟ್ ಡೇನೇ ಭಯ ಇತ್ತು. ಇದು ನಿಜವಾಗ್ಲೂ ಸಕ್ಸಸ್ ಆಗುತ್ತಾ, ಏನಾಗುತ್ತೋ, ನಾನು ಮಾಡ್ತೀನ, ನನ್ನ ಕೈಯಲ್ಲಿ ಆಗುತ್ತಾ ಇದು ಅಂತ ಏನೇನೋ ಯೋಚನೆಗಳು ಇಟ್ಕೊಂಡಿದ್ದೆ. ಆದರೂ ಏನೋ ಒಂದು ಧೈರ್ಯ ಮಾಡಿ ಸ್ಟಾರ್ಟ್ ಮಾಡಿ ಒಂದು ಗಟ್ಟಿ ಧೈರ್ಯದಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಅದೇ ಹೇಳ್ದಂಗೆ ಇದಿನ್ನೂ ಬರೀ ಒಂದೇ ಮೆಟ್ಲು, ಇನ್ನೂ ಹತ್ತೋದು ತುಂಬಾ ಇದೆ. ಅದಕ್ಕೆಲ್ಲದಕ್ಕೂ ನಿಮ್ಮ ಸಹಕಾರ ನನಗೆ ಬೇಕು. ನೀವು ನಿಜವಾಗ್ಲೂ ನನಗೆ ಸಪೋರ್ಟ್ ಮಾಡಬೇಕು. Thank you so much ಇಲ್ಲಿ ತನಕ ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ಹೊಸ್ದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಹಳುಬ್ರು ಯಾರೆಲ್ಲ ನನಗೆ ಇಲ್ಲಿ ತನಕನೂ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ thank you so much. ಇನ್ನು ಅಷ್ಟೇ, ನನಗಿನ್ನೇನು ಹೇಳೋದಕ್ಕೆ ಆಗ್ತಾ ಇಲ್ಲ. ಇದೇ ಥರ ಇರಲಿ ನಿಮ್ಮ ಸಪೋರ್ಟು. ಇನ್ನು ಈ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಚೆನ್ನಾಗಿ ನಾನು ವ್ಲಾಗ್ನ ಮಾಡೋದಕ್ಕೆ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತೀನಿ. ಈ ವ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ, ಏನಾದರೂ ಮಿಸ್ಟೇಕ್ ಮಾಡಿದರೆ ನನ್ನ ವ್ಲಾಗಲ್ಲಿ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೆ ನಿಜವಾಗ್ಲೂ ಒಂದು ಮೋಟಿವೇಶನ್ ಸಿಗುತ್ತೆ. ನನಗೆ ಒಂದೊಂದು ಕಮೆಂಟು ಒಂದೊಂದು ಲೈಕ್ ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದೊಂದು ಲೈಕು ಒಂದೊಂದು ಕಮೆಂಟ್ನು ನಾನು ನೋಡಿದಾಗ ನನಗೆ ಏನೋ ಒಂದು ಮಾಡ್ತಾಯಿದ್ದೀನಿ, ಹೋಗಲಿ ಏನೋ ನನ್ನ ಕೈಯಿಂದ ಏನು ಸಾಧ್ಯ ಅದನ್ನು ಮಾಡ್ತಾಯಿದ್ದೀನ ಏನೋ ಒಂದು ಅಂತ ಅನಿಸುತ್ತೆ ನನಗೆ ಆ ಒಂದೊಂದು ಲೈಕು ಕಮೆಂಟ್ಸ್ಗಳನ್ನು ನೋಡಿದಾಗ. ಹಂಗಾಗಿ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಇನ್ನು ಮುಂದಕ್ಕೂ ಇದೇ ಥರ ಸಪೋರ್ಟ್ ಮಾಡಿ ಆಯಿತಾ. ಇನ್ನು ಈ ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much ಎಲ್ಲರಿಗೂ. ನವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ನವರಾತ್ರಿ ಸ್ಟಾರ್ಟ್ ಆದಾಗಿಂದ ಇಲ್ಲಿ ತನಕ ನಾನು ವ್ಲಾಗಲ್ಲಿ ಹೇಳೇ ಇಲ್ಲ, ವ್ಲಾಗೇ ಮಾಡಿಲ್ಲ ಅಂತ ಅನಿಸುತ್ತೆ. ಒಂದೋ ಎರಡೋ ಮಾಡಿದ್ದೀನೋ ಇಲ್ವೋ ನೆನಪೇ ಇಲ್ಲ ನನಗೆ ನನ್ನ ಹಳೆ ವ್ಲಾಗ್ ಯಾವಾಗ ಮಾಡಿದೆ ಅಂತ ಅಂದ್ಬಿಟ್ಟು. ಯಾಕಂದರೆ ಈ ನಡುವೆ ತುಂಬಾ ಟೈಮ್ ಗ್ಯಾಪ್ ಆಗ್ತಾಯಿದೆ. ಇನ್ಮೇಲೆ ಹಂಗಾಗಲ್ಲ, ನಾನು ಮತ್ತೆ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡ್ತೀನಿ. ಕಂಟಿನ್ಯೂಸ್ ಆಗಿ ಟೈಮ್ ಕರೆಕ್ಟಾಗಿ ಡೇ ಬೈ ಡೇ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಅಷ್ಟೇ. ಇನ್ನು ಅದೇ ದಸರಾ ಬರ್ತಾ ಇದೆ, ಇನ್ನೆಲ್ಲ ನೆಕ್ಸ್ಟು ದಸರಾ ಕ್ಲೀನಿಂಗು ಅದು ಇದು ಇರುತ್ತೆ, ಎಲ್ಲ ವ್ಲಾಗ್ಸ್ಗಳು ಬರುತ್ತೆ. ಈ ವ್ಲಾಗ್ನ ಎಂಜಾಯ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.